ಕಾಂಗ್ರೆಸ್ಸಿನವರ ಈಗಿನ ಮನಸ್ಥಿತಿ ಹೇಗಿದೆ ಗೊತ್ತಾ? ಮೂಲ ಕಾಂಗ್ರೆಸ್ಸಿನ ಕಟ್ಟಿ ಅಥವಾ ಅನುಭವ ರಾಜಕಾರಣಿಯಾಗಿ ಬಂದಿರುವವರು ಅದರಲ್ಲಿ ಇಲ್ಲ. ಸಾಗರ ತಾಲೂಕು ವಿಧಾನಸಭಾ ಕ್ಷೇತ್ರವನ್ನು ಯಾರಿಗೂ ಗುತ್ತಿಗೆ ನೀಡಿಲ್ಲ. ಹಾಗೆಯೇ ಹಕ್ಕಿಪಿಕ್ಕಿ ಜನಾಂಗದ ಬಗ್ಗೆ ಕೀಳಾಗಿ ಮಾತನಾಡಿರುವ ಸೋಮಶೇಖರ ಲ್ಯಾವಗೆರೆಯನ್ನ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟಿಸಬೇಕು ಎಂದು ತಿಳಿಸಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ಹೊನಗೋಡು ಮಾತನಾಡಿದ್ದು ಹೀಗೆ.
ನಿನ್ನೆ ಒಂದು ನಮ್ಮ ಸಾಗರದಲ್ಲಿ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ನವರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಏನು ಅಂದರೆ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಇತರೆ ಕಾಂಗ್ರೆಸ್ಸಿನ ಮುಖಂಡರು ಹಾಲಪ್ಪನವರು ಆಸ್ಪತ್ರೆ ಭೇಟಿ ನೀಡಿ ಹಾಸಿಗೆ ಸರಿ ಇಲ್ಲ, ಸರಿಯಾಗಿ ರೋಗಿಗಳಿಗೆ ಚಿಕಿತ್ಸೆ ಸಿಗ್ತಾ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಮತ್ತು ನಮ್ಮ ಶಾಸಕರ ಬಗ್ಗೆ ಆರೋಪ ಮಾಡಿದ್ದಾರೆ ಅಂತ ಹೇಳಿ. ಇವರೆಲ್ಲೋ ಈಗಿನ ಕಾಂಗ್ರೆಸ್ನ ಮನಸ್ಥಿತಿ ಹೆಂಗಿದೆ ಅಂದರೆ, ಯಾಕಂದರೆ ಮೂಲ ಕಟ್ಟಿ ಅಲ್ಲಿ ಕೂತಂಥವ್ರು ನೋಡಿದ್ರೆ ಒಂದಿಷ್ಟು ಜನ ಏನು ಮೂಲ ಕಾಂಗ್ರೆಸ್ ಕಟ್ಟಿ ಅಥವಾ ರಾಜಕಾರಣದ ಅನುಭವ ಇದ್ದಂಥವ್ರು ಅಲ್ಲ ನಾನು ನೋಡಿದ ಮಟ್ಟಿಗೆ. ಎಲ್ಲೋ ಒಂದು ಕಡೆ ಇವ್ರ ಮನಸ್ಥಿತಿ ಹೇಗಿದೆ ಅಂದರೆ, ಯಾರೂ ಸಮೇತನ ನಮ್ಮ ಲೋಪಗಳನ್ನು ಹೇಳಬಾರ್ದು, ನಾವೇನು ಮಾಡ್ತೀವಿ ನಾವು ಅದೇ ಸರಿ, ಅದಕ್ಕೆ ನಮಗೆ ಇಲ್ಲ ನೀವು ಮಾಡಿದ್ದೇ ಸರಿ ಅನ್ಬೇಕು ಅನ್ನೋ ಮನಸ್ಥಿತಿಯವರು ನಿನ್ನೆ ಪ್ರೆಸ್ ಮೀಟ್ ಮಾಡಿದಂಥ. ನಿನ್ನೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ಇಲ್ಲ ಹಾಲಪ್ಪನವ್ರು ಈ ರೀತಿ ಆರೋಪ ಮಾಡಬಾರ್ದು, ನಾವು ಆಸ್ಪತ್ರೆಯಲ್ಲಿ ಸರಿಯಾದ ರೀತಿಯ ಚಿಕಿತ್ಸೆ ಸಿಗ್ತಾ ಇದೆ, ಈ ರೀತಿಯ ಆರೋಪಗಳನ್ನ ಮಾಡಿದ್ರೆ ಅವ್ರಿಗೆ ಶೋಭೆ ತರಲ್ಲ ಅಂತ ಹೇಳಿ. ಒಬ್ಬ ಮೊನ್ನೆ ಹೋದಂಥರು ಒಬ್ಬ ಮಾಜಿ ಸಚಿವರು 3 ತಾಲೂಕಲ್ಲಿ ಶಾಸಕರಾಗಿ ಅಭಿವೃದ್ಧಿ ಮಾಡಿ ಒಬ್ಬ ರಾಜ್ಯದಲ್ಲಿ ಸಚಿವರಾಗಿ ಕೆಲಸ ಮಾಡಿದಂಥ ಅನುಭವಸ್ಥರು, ಮತ್ತು ಇಡೀ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ಒಬ್ಬ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಇದ್ದಂಥವ್ರು ಅಂತ ಒಬ್ಬ ಅವರಿಗೆ ಹೆಸರು ಬಂದಿದೆ ಹಾಲಪ್ಪನವರಿಗೆ.
5 ನಿಮಿಷ ಮಾಡ್ತೀನಿ.
ಅಂತ ಒಬ್ಬ ವ್ಯಕ್ತಿ ಅಲ್ಲಿ ಆಸ್ಪತ್ರೆ ಭೇಟಿ ಕೊಟ್ಟಂಥವ್ರು ಮತ್ತು ಈ ಕ್ಷೇತ್ರದಲ್ಲಿ ಶಾಸಕರಾಗಿ 5 ವರ್ಷ ಅವರು ಆಡಳಿತ ಮಾಡಿದಂಥವ್ರು, ಅಭಿವೃದ್ಧಿ ಮಾಡಿ ಸಾಬೀತುಪಡಿಸಿದಂಥವ್ರು. ಅಂಥವ್ರು ಹೋಗಿ ಆಸ್ಪತ್ರೆಗೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಹೋಗಿ ನೋಡಿದರೆ ಇವರು ಅಲ್ಲಿ ಬಂದಿರೋದೇ ತಪ್ಪು, ನೀವು ಹೋಗಿರೋದೇ ತಪ್ಪು ಅನ್ನೋದಾದ್ರೆ ಎಲ್ಲೋ ಒಂದು ಕಡೆ ಇವರು ಸಾಗರ ತಾಲೂಕು ಒಂದ್ಸರಿ ಶಾಸಕರ ಕೂಡ ಅದನ್ನ ಈ ತಾಲೂಕು ಯಾರಿಗೂ ಮಾರಾಟ ಆಗಿರಲ್ಲ. ಶಾಸಕರು ಚುನಾವಣೆ ನಡೀತೈತಿ 5 ವರ್ಷಕ್ಕೆ ಒಂದು ಬಾರಿ, ಅದರಲ್ಲಿ ಜನಾಭಿಪ್ರಾಯ ಇದ್ದರೂ ಗೆಲ್ತಾರೆ. ಗೆದ್ದ ಕೂಡಲೇ ತಾಲೂಕಿನ ಈ ವಿಧಾನಸಭಾ ಕ್ಷೇತ್ರನ ಯಾರಿಗೂ ಗುತ್ತಿಗೆ ಕೊಟ್ಟಿರಲ್ಲ. ಅದರಲ್ಲಿ ಸಾರ್ವಜನಿಕರಿಗೆ ಏನು ಅನ್ಯಾಯಗಳಾಗುತ್ತೆ, ಏನು ಮೂಲಭೂತ ಸೌಕರ್ಯಗಳು ಸಿಗಲ್ಲ, ಅದನ್ನು ವಿರೋಧ ಪಕ್ಷದವರು ಇಂಥ ಸಿಗಬೇಕು, ಈ ರೀತಿ ಮಾಡಬೇಕು ಅಂತ ಹೇಳಿ ಹೋಗಿ ನೋಡಿ ಹೋರಾಟ ಮಾಡಿ ಕೊಡಿಸೋದು ಅದು ವಿರೋಧ ಪಕ್ಷ. ಜನಾಂಗಕ್ಕೆ ಹೋಲಿಸಿದ್ದಾರೆ. ಹಕ್ಕಿಪಿಕ್ಕಿ ಜನಾಂಗ ಅಂದರೆ ಇವನಿಗೆ ಅದು ಅವರು ಅರ್ಥನೇ ಗೊತ್ತಿಲ್ಲ. ಹೋಗಿ ಹಕ್ಕಿಪಿಕ್ಕಿ ಜನಾಂಗ ಅಂದರೆ ಈ ರಾಜ್ಯದಲ್ಲಿ ಅತಿ ಒಂದು ಹಿಂದುಳಿದ ವರ್ಗದ ಜನಾಂಗ, SC ST ಸೇರಿದಂಥದ್ದು. ಅವ್ರನ್ನ ಬೆಳೆಸೋಕ್ಕೆ, ಅವ್ರನ್ನ ಈ ಸಮಾಜದಲ್ಲಿ ಮುನ್ನೆಲೆಗೆ ತರೋಕ್ಕೋಸ್ಕರ ಸಾಕಷ್ಟು ಶ್ರಮ ಪಟ್ಟಿದೆ. ಮತ್ತು ಅವರು ಸಾಕಷ್ಟು ಜನ ಪಾಪ ಅವ್ರ ಹಿಂದೆ ಅವರ ಮುನ್ನೆಲೆ ತರಕ್ಕೆ ಶ್ರಮನೂ ಇದೆ. ಹಾಗಾಗಿ ಎಲ್ಲ ಒಂದು ಕಡೆ ಹಕ್ಕಿಪಿಕ್ಕಿ ಜನಾಂಗ ಅಂದರೆ ನೀವು ಹೋಗಿ ಫಸ್ಟ್ ನೋಡ್ತೀವಿ, ನಿಮ್ಮ ಹಿನ್ನೆಲೆ ಏನಿತ್ತು, ನಿಮ್ಮ ಹಿನ್ನೆಲೆ ನೀವು ಹೆಂಗಿದ್ರಿ ಏನು ಅಂತ. ಒಂದು ಮತ್ತೊಂದು ಜನಾಂಗದ ಬಗ್ಗೆ ಮಾತಾಡಿದ್ರೆ ಭಾಳ ಎಚ್ಚರಿಕೆಯಿಂದ ಮಾತಾಡಬೇಕು. ನೀವು ಹಕ್ಕಿಪಿಕ್ಕಿ ಜನಾಂಗ ಅಂದರೆ ಅಷ್ಟು ಅವರು ಕೇವಲ ಕೇವಲ ಅಲ್ಲ, ಆಯ್ತಾ? ಅವರು ಈ ದೇಶದ ಒಂದು ಜನಾಂಗದಲ್ಲಿ ಹುಟ್ಟಿದ್ದಾರೆ. ಆದರೆ ಅವರು ಇರ್ಬೋದು, ಹಕ್ಕಿಪಿಕ್ಕಿ ಜನಾಂಗ ಅಂದರೆ ಅವರು ಅವರ ವೃತ್ತಿಗಳು ಅವರು ದಲಿತ ಸಮುದಾಯಕ್ಕೆ ಸೇರಿರ್ಬೋದು. ಆದರೆ ನಿಮ್ಮಂಥವರೆಲ್ಲ ಇದ್ದರೆ ನೀವು ಎಲ್ಲ ಜನಾಂಗದವರಿಗೂ ಸಿಗುತ್ತೆ. ಆದರೆ ನಿಮ್ಮದು ಯಾವ ರೀತಿ ಮಾತಾಡ್ತಾರೆ, ನಿಮ್ಮ ಬಗ್ಗೆ ಹೆಂಗೆ ಮಾತಾಡ್ತಾರೆ ಅಂತ ನಿಮ್ಮ ಪಂಚಾಯತಲ್ಲಿ ತಿಳ್ಕೊಳ್ಳಿ ಫಸ್ಟ್. ನಿಮ್ಮ ಪಂಚಾಯತಿಯಲ್ಲಿ ನಿಮ್ಮ ಭಾಗದಲ್ಲಿ ತಿಳ್ಕೊಳ್ಳಿ, ಬೇರೆ ಜನಾಂಗದ ಬಗ್ಗೆ ಹೇಳಕ್ ಹೋಗ್ಬೇಡ್ರಿ. ನೀವೇನು ಲೂಟಿ ಹೊಡಿತಾ ಇದ್ರಿ, ಯಾವ ರೀತಿ ಲೂಟಿ ಹೊಡಿತಾ ಇದ್ರಿ ಅಂತ ಇಡೀ ತಾಲೂಕಿಗೆ ಗೊತ್ತಿದೆ. ಯಾಕಾಗಿ ನಿಮ್ಮನ್ನು ಹಿಡ್ಕೊಂಡಾರೆ ಎರಡು ಜನ ಅಂತೇಳಿ ಇಡೀ ಕ್ಷೇತ್ರದ ಜನ ಮಾತಾಡ್ತಾರೆ. ಇಲ್ಲ ಇನ್ನು.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮೋಹನ್ ಕುಮಾರ್ ಮಾತನಾಡಿ,
ಅನುದಾನಗಳು ತಂದಿದ್ದಾರೆ. ಈ ಹೇಗೆ ಅಂದ್ರೆ ಹಿಂದಿನವ್ರು ಯಾರು ತಂದಿದ್ರೆ ಒಂದು ವರ್ಷ 2 ವರ್ಷ ಹಿಂದಿನ ತಂದಿದ್ದ ಪೀಳಿಂದನೇ ಈಗಿನವ್ರು ಕೆಲಸ ಮಾಡ್ತಾರೆ. ಅದೇ ಅಭಿವೃದ್ಧಿನೇ ಮಾಡ್ಬೇಕು. ಹೊಸದಾಗಿ ಕ್ರಿಯೇಟ್ ಆಗಿ ಇನ್ನು ಪ್ರಯೋಜನ ಸಣ್ಣ ಸಾಮಾನ್ಯರಿಗೆ ಗೊತ್ತಾಯ್ತದೆ, ಪಂಚಾಯತಿಯಲ್ಲಾದ್ರೂ ಅಷ್ಟೇ ಸಾಮಾನ್ಯರಿಗೆ ಗೊತ್ತಿರುತ್ತೆ, ಒಂದು ವರ್ಷ 2 ವರ್ಷ ಯಾವುದೇ ಹೊಸ ಅನುದಾನಗಳು ಬರಲ್ಲ ಅಂತ. ಈಗಿರೋ ಫ್ರೀ ಗೌರ್ಮೆಂಟಲ್ಲಿ ಯಾವುದೇ ಅನುದಾನಗಳು ಬರ್ತಾ ಇಲ್ಲ. ಹಿಂದಿನವ್ರು ಬಂದಿದ್ದೇ ಈಗಿನವ್ರು ಮಾಡ್ತಾ ಇದ್ದಾರೆ, ಅಷ್ಟೇ ಅಭಿವೃದ್ಧಿ. ಅದನ್ನ ಹೇಳಕ್ ಹೋದವರು ಯಾವ ಯಾವ ರೀತಿನೂ ಹೇಳ್ತಾ ಇದ್ದಾರೆ. ಅದು ಹೇಳೋದು ಸರಿಯಲ್ಲ. ಹೇಳ್ಬೇಕಾದ್ರೆ ಯೋಚನೆ ಮಾಡ್ಬೇಕು, ಯಾರ ಬಗ್ಗೆ ಆಗಲಿ ಒಬ್ಬರ ಬಗ್ಗೆ ಹೇಳ್ಬೇಕಾದ್ರೆ ಯೋಚನೆ ಮಾಡಿ ಹೇಳಬೇಕು. ಅಭಿವೃದ್ಧಿ ಕಾರ್ಯಗಳು ಈಗ ಮುಂದಿನ ದಿನಗಳಲ್ಲಿ ಜಾಸ್ತಿ ನಡೀಲಿ, ಜಾಸ್ತಿ ನಾವು ಅಭಿವೃದ್ಧಿ ಮಾಡಿ ನಾವು ಮಾಡಿದೀವಿ ಅಂತ ಹೇಳಿ ಅವಾಗ ಸರಿ ಇರುತ್ತೆ. ಮಾಡೋಕ್ಕಿಂತ ಮುಂಚೆ ಅದು ಹೇಳಿದ್ರೆ ಸರಿಯಲ್ಲ ಅನ್ಸುತ್ತೆ. ಇದು ಮುಂದಿನ ದಿನಗಳಲ್ಲಿ ಜನನೇ ಉತ್ತರ ಕೊಡ್ತಾರೆ ಅಂತ ಹೇಳ್ತಾ ನನ್ನ ಮಾತು.
ಪತ್ರಿಕಾಗೋಷ್ಠಿಯಲ್ಲಿ ಶಾಂತಕುಮಾರ್ ಹಾಗೂ ರೇವಪ್ಪ ಉಪಸ್ಥಿತರಿದ್ದರು.